ನಮಸ್ಕಾರ ಕರ್ನಾಟಕ. ಏನಪ್ಪ ವಿಷಯ ಅಂದರೆ, drone prathap ಅವರು ರೈ ಲೈವಲ್ಲಿ ಒಂದೆರಡು ಮಾತಾಡಿದ್ರು. ನಾನು ಈಗಲೂ ಹೇಳ್ತೀನಿ ಸ್ನೇಹಿತರೆ, ಏನಪ್ಪ ಅಂದರೆ ಕೆಲವರು ಏನೇ drone prathap ಅವ್ರು ಸಹಾಯ ಮಾಡಿದ್ರು, ಗಾಡಿ ಕೊಟ್ಟಿರೋದಕ್ಕೂ ಕಿಂಡಲ್ ಮಾಡಿದ್ದಾರೆ ಕಮೆಂಟ್ ಬಾಕ್ಸ್ಗಳಲ್ಲಿ. ಅದು ಅವ್ರಿಗೆ ಬೇಜಾರಾಗಿದೆ. ಏನಕ್ಕಂದರೆ ಒಬ್ಬ ಬಡವನಿಗೆ ಹುಡ್ಕೊಂಡು ಹೋಗಿ ಸ್ವಲ್ಪ ವಿಚಾರಿಸಿ ಆ ಗಾಡಿ ಕೊಟ್ರು ಇವ್ ನನ್ನ ಮಕ್ಕಳು ಅದನ್ನೂ ಕಿಂಡಲ್ ಮಾಡ್ತಾರೆ ಅಂದರೆ ಎಂಥ ನನ್ನ ಮಕ್ಳಿರ್ಬೇಕು ಗುರು. ಮತ್ತು ಇವ್ರು ಹತ್ತು ಲಕ್ಷ ಏನು ದುಡ್ಡು ಬಂದಿದೆ, ಬಡವರಿಗೆ ಚಿಕಿತ್ಸೆಗೆ ದಾನ ಮಾಡ್ತಾರೆ, ಅದನ್ನು ಇವ್ ನನ್ನ ಮಕ್ಕಳು ಕಿಂಡಲ್ ಮಾಡ್ತಾರೆ. ಏನಂದ್ರೆ ಇವ್ ನನ್ನ ಮಕ್ಕಳಿಗೆ ಕೊಡೋ ಯೋಗ್ಯತೆನೂ ಇಲ್ಲ, ಒಬ್ರನ್ನ ಬೆಳೆಸೋ ಯೋಗ್ಯತೆನೂ ಇಲ್ಲ. ಬರೀ ಕಂಡೋರ್ ಬಗ್ಗೆ ಬರೀ ಕಾಲೆಳೆಯೋದೇ ಒಂದು ಬುದ್ಧಿ ಆಗ್ಬಿಟ್ಟಿದೆ ಗುರು. ಆ ಏನ್ ಮಾಡೋಕ್ಕಾಗಲ್ಲ ಇಂಥ ನನ್ನ ಮಕ್ಕಳ ಬಗ್ಗೆ. ಮತ್ತೆ drone prathap ಅವರು ಇದೇ ವಿಚಾರವಾಗಿ ಬೇಜಾರಾಗಿದ್ದಾರೆ ಗುರು. ನಾನು ಇನ್ನೂ ಒಂದು ಹೇಳ್ತೀನಿ ಪ್ರತಾಪ್ ಅವರೇ, ಇವ್ರ ಬಗ್ಗೆ ಯಾವುದೇ ಕಾರಣಕ್ಕೂ ತಲೆ ಕೆಡ್ಸ್ಕೋಬೇಡಿ, ಏನು ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ ಗುರು. ಆರಾಮಾಗೆ ನಿಮ್ದು ಏನು ಕನಸಿದೆ ಆ ಡ್ರೋನ್ ಬಗ್ಗೆ, ಅದ್ರ ಬಗ್ಗೆ ಯೋಚನೆ ಮಾಡಿ, ಅದ್ರ ಬಗ್ಗೆ ಅದು ಏನು ಮಾಡಬೇಕು ಅಂತಿದ್ದೀರೋ ಮಾಡಿ. ಇಂಥ ನನ್ನ ಮಕ್ಕಳು ನೀವು ಏನೇ ಮಾಡಿದ್ರು ಏನೇ ಹೇಳಿದ್ರು ಮಾತಾಡೋದು ಮಾತ್ರ ಬಿಡಲ್ಲ ಗುರು, ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಒಂದು ಬೈಕ್ ಕೊಟ್ಟಿರೋ ವಿಚಾರಕ್ಕೆ ಇಷ್ಟೊಂದು ಕಿಂಡಲ್ ಮಾಡ್ತಾರೆ ಅಂದರೆ ಇನ್ನೇನು ಹೇಳೋಣ. ಮತ್ತೆ ಸ್ನೇಹಿತರೆ, ಇಂಥ ನನ್ನ ಮಕ್ಳಿಗೆ ನೀವು ಏನು ಹೇಳ್ತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.